ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡ್ಬೋದು ನಾವು ರೆಡಿಯಾಗಿದ್ದೀವಿ. ಇದು ದೀಪಾವಳಿ ಹಬ್ಬ ಅಂದರೆ ಇದು ಗುರುವಾರದ ದಿನದ ಬ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತು ನರಕ ಚತುರ್ಥಿ ಇದೆ ಅಲ್ವಾ, ಊರಿಗೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸು ಎಲ್ಲರೂ ರೆಡಿಯಾಗಿದ್ದೀವಿ ಊರಿಗೆ ಹೋಗೋದಕ್ಕೆ. ಇವತ್ತು ಎಲ್ಲರೂ ತಲೆ ಸ್ನಾನ ಮಾಡಿ ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡಿದ್ದೀವಿ. ಹಬ್ಬದ ದಿನ ಹಾಕ್ಕೊಳ್ಳೋದಿಲ್ಲ, ಹಾಗಾಗಿ ಇವತ್ತೇ ನಾವು ಹಾಕ್ಕೊಂಡಿರೋದು. ನನ್ನ ಚಿಕ್ಕ ಮಗ ಸ್ವಲ್ಪ ಹಠಮಾರಿ, ಏನಾದರೂ ಸ್ವಲ್ಪ ಮಿಸ್ಟೇಕ್ ಆಗಂಗಿಲ್ಲ, ಸಿಟ್ಟು ಮಾಡ್ಕೊಂಡು ಕೂತು ಬಿಡ್ತಾನೆ, ಬರೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಗಲಾಟೆ ಆಗ್ತಾಯಿತ್ತು ಬೆಳಗ್ಗೆ ಅವನು ಕರೆಯೋದೆ. ರೆಡಿಯಾಗಿದ್ದೀವಿ, ಬನ್ನಿ ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಭಾಳ ಅಂದರೆ ದೊಡ್ಡ ದೊಡ್ಡ ಹಬ್ಬಗಳಿದ್ದಾಗೆಲ್ಲ ಜಾಸ್ತಿ ಸ್ಕೂಲ್ ರಜೆ ಇತ್ತು ಅಂದರೆ, ಹಸ್ಬೆಂಡಿಗೆ ರಜೆ ಇತ್ತು ಅಂದರೆ ನಾವು ತವ್ರ ಮನೆಗೆ ಹೋಗೋದು. ಹಾಗೆ ಈಗೂ ಕೂಡ ನಾವು ತವ್ರ ಮನೆಗೆ ಹೋಗ್ತಾ ಇರೋದು. ಯಾಕಂದರೆ ಅಲ್ಲಿ ಇವತ್ತು ನರಕ ಚತುರ್ಥಿ, ಗುರುವಾರ. ಇಲ್ಲಿ ನರಕ ಚತುರ್ಥಿ ದಿನ ನಮ್ಮ ಊರಲ್ಲಿ ಹಿರಿಯರ ಹಬ್ಬ ಮಾಡ್ತಾರೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಿರಿಯರ ಪೂಜೆ ಗೊತ್ತಲ್ವ ಎಲ್ಲರಿಗೂ. ಅದು ಕೂಡ ನಾನ್ ವೆಜ್ ಇರುತ್ತೆ ಈ ಟೈಮಲ್ಲಿ. ಹಾಗಾಗಿ ಗುರುವಾರ ಬೆಳಗ್ಗೆನ ಬಂದ್ವಿ. ನೋಡ್ಬೋದು ಊರಲ್ಲಿ ಎಷ್ಟು ದೊಡ್ಡದು ರಂಗೋಲಿ ಹಾಕಿದ್ದಾರೆ ನಮ್ಮ ಅತ್ತಿಗೆ ಮತ್ತು ಅಣ್ಣನ ಮಗಳು, ಇನ್ನೊಂದು ಹುಡುಗಿ ಇತ್ತು, ಅವರೆಲ್ಲ ಸೇರಿಬಿಟ್ಟು ರಂಗೋಲಿ ಹಾಕಿದ್ದಾರೆ. ಸ್ವಲ್ಪ ಇಲ್ಲಿ ಏನೇನೋ ಚೇಂಜಸ್ ಮಾಡಿದ್ದಾರೆ. ಫಸ್ಟು ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಗೇಟು ಇಲ್ಲಿತ್ತು. ಇವಾಗಿದು ಕ್ಲೋಸ್ ಮಾಡಿ ನೆಕ್ಸ್ಟ್ ಬೇರೆ ಕಡೆಗೆ ಇಲ್ಲಿ ಕಂಪೌಂಡ್ ಮಾಡ್ತಿದ್ದಾರೆ ಈ ಸೈಡಲ್ಲಿ. ಹಾಗೆ ನಾನಿಲ್ಲಿ ಜಾಸ್ತಿ ವಿಡಿಯೋ ಮಾಡಲಿಲ್ಲ ಫ್ರೆಂಡ್ಸ್. ಅದೇ ಅವತ್ತು ಹಬ್ಬ ಇತ್ತಲ್ವ, ಹಾಗಾಗಿ ಎಲ್ಲ ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಇದು ನೆಕ್ಸ್ಟ್ ಡೇ. ಇವತ್ತು ಅಮಾವಾಸ್ಯೆ ಕೂಡ ಇದೆ, ಹಾಗೆ ನವಂಬರ್ 1 ಇತ್ತು. ಇವತ್ತು ನಾವು ಊರೊಳಗೆ, ನಮ್ಮದು ಮನೆ ಇರೋದು ತೋಟದಲ್ಲಿ, ಊರೊಳಗಡೆ ಹೋಗಿದ್ವಿ.
ಕರು ಬಂದವನಿಗ.
ತಗರ್ಲಿ ಫೋಟೋ ತೆಗೆದು. ನವಂಬರ್ 1 ಸೆಲೆಬ್ರೇಷನ್ ಇರುತ್ತಲ್ವ, ಅಣ್ಣನ ಮಕ್ಕಳೆಲ್ಲ ಹೋಗಿದ್ರು, ನನ್ನ ಮಕ್ಕಳು ಕೂಡ ಇದ್ದಾರೆ ಇದರೊಳಗೆ. ಹಾಗಾಗಿ ಬಂದ್ವಿ. ನಮ್ಮ ಅತ್ತಿಗೆ ನೋಡ್ಬೋದು, ಟೀಚರು, ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಿದ್ದಾರೆ ನಮ್ಮೂರಲ್ಲಿನೇ. ಅಲ್ಲೇ ಮುಂದೆಗಡೆ ಹೋಗಿ ವಿಡಿಯೋ ಮಾಡ್ಕೊ ಅಂತಿದ್ರು, ನಾನು ಹೋಗಲಿಲ್ಲ. ಅಣ್ಣನ ಮಗಳು ಬಂದು ಅಲ್ಲಿ ಮೇಲೆ ಅಷ್ಟೊಂದು ಕ್ಲಿಯರಾಗಿ ಕಾಣ್ತಾ ಇಲ್ಲ, ಒನಕೆ ಓಬವ್ವ ಆಗಿದ್ಲು. ನಾನು ಹತ್ತಿರ ಹೋಗಿ ವಿಡಿಯೋ ಮಾಡಲಿಲ್ಲ, ದೂರದಿಂದನೇ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇದು ಫ್ರೆಂಡ್ಸ್, ಇದು ಬಂದು ನಮ್ಮೂರಲ್ಲಿ ಸರ್ಕಾರಿ ಶಾಲೆ, ಗೌರ್ಮೆಂಟ್ ಸ್ಕೂಲು. ನಾವು ಕಲ್ತಿದ್ದು ಇಲ್ಲೇ. ನಾವು ನಮ್ಮೂರಲ್ಲಿ 7ನೇ ಕ್ಲಾಸ್ವರೆಗೂ ಇದೆ. ಆಮೇಲೆ ನೆಕ್ಸ್ಟ್ ಬೇರೆ ಕಡೆ ಹೋಗಬೇಕು. ಅಣ್ಣನ ಮಕ್ಕಳು ಕೂಡ ಇದೇ ಸ್ಕೂಲಲ್ಲಿ ಓದ್ತಿದ್ದಾರೆ.
ಫ್ರೆಂಡ್ಸ್, ಅವತ್ತೇ ನೈಟು ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ ಮೂರು ಜನ ಸೇರಿಕೊಂಡು. ನೋಡ್ಬೋದು ಇವರು ಡ್ಯಾನ್ಸನ್ನು. ನಾವು ದೀಪಾವಳಿ ಮಾಡೋದಿಲ್ಲ ತವ್ರ ಮನೇಲಿ, ಯಾಕಂದರೆ ಹಬ್ಬದ ದಿನವೇ ಗೋಪೂಜೆ ಮಾಡ್ತಾರಲ್ವ, ಹಬ್ಬದ ದಿನವೇ ಆ ದಿನ ನಮ್ಮ ತವ್ರ ಮನೇಲಿ ಅಂದರೆ ನಮ್ಮ ಅಜ್ಜ, ನಮ್ಮ ಅಪ್ಪ ಇದ್ದಾರಲ್ವ, ಅವರಪ್ಪ ತೀರ್ಕೊಂಡಿದ್ದರು. ಹಾಗಾಗಿ ತವ್ರ ಮನೇಲಿ ನಾನು 8ನೇ ಕ್ಲಾಸು ಅಥವಾ 7ನೇ ಕ್ಲಾಸು ಇದ್ದೆ ನೋಡಿ ಫ್ರೆಂಡ್ಸ್, ಇಲ್ಲ 8 ಇರ್ಬೋದು. ಆವಾಗ ನಮ್ಮ ಅಜ್ಜ ತೀರ್ಕೊಂಡಿದ್ದರು. ಆವಾಗಿಂದನೂ ಕೂಡ ಹಬ್ಬನ ಮಾಡಲ್ಲ ನಮ್ಮೂರಲ್ಲಿ ದೀಪಾವಳಿನ. ಹಾಗಾಗಿ ನರಕ ಚತುರ್ಥಿ ದಿನ ಹಿರಿಯರ ಪೂಜೆನೇ ಗ್ರ್ಯಾಂಡಾಗಿ ಮಾಡ್ತೀವಿ. ನೆಕ್ಸ್ಟ್ ಇದು ಸ್ಯಾಟರ್ಡೆ ಹಬ್ಬದ ದಿನಾನೇ ನಾವು ರೆಡಿಯಾಗಿ ಮತ್ತೆ ನಾನು ಊರಿಗೆ ಬರ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ಹಬ್ಬ ಮಾಡಲ್ಲ, ಮತ್ತು ಅಲ್ಲಾದರೂ ಹೋಗಿ ಸ್ವಲ್ಪ ದೀಪ ಎಲ್ಲ ಅಂಟಿಸೋಣ, ದೀಪಾವಳಿ ಅಲ್ವಾ, ಹಾಗಾಗಿ ಊರಿಗೆ ರೆಡಿಯಾಗಿದ್ದೀವಿ. ಇಲ್ಲಿ ಹಸ್ಬೆಂಡು ಮಗನೂ ರೆಡಿಯಾಗಿ ಇಲ್ಲೇನೋ ರಿಪೇರಿ ಮಾಡ್ತಿದ್ದಾರೆ ಕೂತ್ಕೊಂಡು. ರೆಡಿಯಾಗಿ ನಾನು ಕೂಡ ಬ್ಯಾಗು ಸ್ವಲ್ಪ ಹೂವೆಲ್ಲ ತಗೊಂಡಿದ್ದೀನಿ ಪೂಜೆಗೆ ಅಂತ. ಹೋದ್ಮೇಲೆ ನಾನು ಸ್ವಲ್ಪ ಎಲ್ಲ ಪೂಜೆ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಇರುತ್ತೆ. ನಾನು ಮಾಡಿ ಬಂದಿದ್ದೆ ಗುರುವಾರ. ಈಗ ಹೋಗಿ ಮತ್ತೆ ಇನ್ನೂ ಸ್ವಲ್ಪ ಪೂಜೆ ಎಲ್ಲ ಮಾಡಿ ದೀಪ ಅಂಟಿಸ್ಬೇಕಲ್ವ ದೀಪಾವಳಿ, ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀವಿ. ನಾನು ಬಸ್ಸಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಲಗೇಜ್ ಎಲ್ಲ ಇತ್ತು, ಮತ್ತು 4 ಜನಕ್ಕಾಗಲ್ಲ ಅಂತ ನಾನು ಬಸ್ಸಿಗೆ, ಮಕ್ಕಳು ಹಸ್ಬೆಂಡು ಬೈಕಲ್ಲಿ ಹೋಗ್ತಿದ್ದಾರೆ. ನಾನು ಬಸ್ಸಿಗೆ ಹೋದೆ, ನಾನೇ ಬೇಡ ಅಂತ ನಾನೇ ಹಠ ಮಾಡಿ ಬಸ್ಸಿಗೆ ಬಂದೆ. ಆದರೆ ಬಸ್ಸಿಗೆ ಬಂದು ಒಂದೆರಡು ತಾಸು ಬಸ್ ಸ್ಟಾಪಲ್ಲೇ ಕೂರಂಗಾಯಿತು. ಯಾಕಂದರೆ ಹಬ್ಬ ಇರೋದ್ರಿಂದ ಬಸ್ಸುಗಳು ಜಾಸ್ತಿ ಇರಲೇ ಇಲ್ಲ ಫ್ರೆಂಡ್ಸ್. ತುಂಬ ಬೇಜಾರಾಯಿತು. ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಬೈಕಲ್ಲಿ ಹೋಗಿಬಿಡ್ತಿದ್ದೆ ಅಂತ. ಏನು ಮಾಡೋದು, ಬಸ್ ಇರುತ್ತೆ ಅಂತ ಬಂದುಬಿಟ್ಟೆ. ಆಮೇಲೆ ನಮ್ಮ ಹಸ್ಬೆಂಡೆಲ್ಲ ಬಂದುಬಿಟ್ಟಿದ್ರು ಮುಂದೆ. ಆಮೇಲೆ ಫೋನ್ ಮಾಡಿದ್ದೆ ನಾನು ಬಸ್ ಸಿಗಲಿಲ್ಲ ಅಂದು. ಮತ್ತು ಏನು ಮಾಡೋದು, ಬಂದೆ, ಲೇಟಾಯಿತು. ಲೇಟ್ ಅಂದರೆ ಸಂಜೆ 3 ಗಂಟೆ ಹಿಂಗಾಯಿತು. ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿದೆ. ಓನರೆಲ್ಲ ನೋಡ್ಬೋದು ಮುಂದಗಡೆ ಅಲ್ಲೆಲ್ಲ ಏನೋ ಹುಲುಸು ಅಂತ ಕಟ್ತಾರೆ, ಎಲ್ಲ ಮಾಡಿದರು. ಬೆಳಗ್ಗೆನೇ ನಾನು ಬಂದು ನಮ್ಮ ಮನೆಯೆಲ್ಲ ಒರೆಸ್ಕೊಂಡು ಎಲ್ಲ ರಂಗೋಲಿ ಹಾಕಿ ಇಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಏನೋ ಸಗಣಿಯಲ್ಲೆಲ್ಲ ಇದು ಮಾಡ್ತಾರೆ. ನಮ್ಮ ಗಂಡನ ಮನೇಲಿ ಹಬ್ಬ ಮಾಡ್ತಾರೋ ಇಲ್ವಾ ಅಂತ ನೆಕ್ಸ್ಟ್ ಹೇಳ್ತೀನಿ, ಯಾಕೆ ನಾವು ಗಂಡನ ಮನೇಲಿ ಹೋಗಿ ಹಬ್ಬ ಮಾಡಲ್ಲ ಅಂತ. ಇದು ಸಂಜೆ ಆಯಿತು, ನಾನು ಪೂಜೆ ಎಲ್ಲ ಮಾಡಿ ದೀಪ ಹಚ್ತಾ ಇದ್ದೀನಿ. ನೋಡ್ಬೋದು, ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ, ಅಷ್ಟೊಂದು ಗ್ರ್ಯಾಂಡ್ ಏನಿಲ್ಲ ಫ್ರೆಂಡ್ಸ್. ನಾವು ಮನೆ ಕಟ್ತಾ ಇದ್ದೀವಿ, ಮನೆ ಕಟ್ಟಿ ನಮ್ಮ ಮನೇಲಿ ಮಾಡ್ತೀವಲ್ವ, ಆವಾಗ ಗ್ರ್ಯಾಂಡಾಗಿ ಮಾಡೋಣ ಅಂತ ನಮ್ಮ ಕನಸು. ಎಲ್ಲ ಹಬ್ಬಗಳನ್ನು ಹೊಸ ಮನೆಯಲ್ಲೇ ಸ್ಟಾರ್ಟ್ ಮಾಡಬೇಕು. ಅಲ್ಲಿವರೆಗೂ ಹೀಗೆ ಸಿಂಪಲ್ಲಾಗಿ ಮಾಡ್ತಾನೆ ಇರ್ತೀನಿ. ನೋಡೋಣ, ಕಾಲ ಕೂಡಿ ಬರಬೇಕು ಎಲ್ಲದಕ್ಕೂ. ಸಂಜೆ ಆಯಿತು, ದೀಪ ಎಲ್ಲ ಅಂಟಿಸಿದ್ದೀನಿ. ಮಕ್ಕಳು ಪಟಾಕಿ ಹೊಡಿತಾ ಇದ್ದಾರೆ. ಎಲ್ಲ ಕಡೆಗೂ ದೀಪ ಇಡಬೇಕು.
ನೋಡಿದ್ರಲ್ವಾ ಫ್ರೆಂಡ್ಸ್, ನನ್ನ ಹಬ್ಬದ ಬ್ಲಾಗು ಹೇಗಿತ್ತು ಅಂತ. ಅಡುಗೆಗಳು ಏನೂ ನಾನು ಮಾಡಿಲ್ಲ, ಊರಿಂದನೇ ಹಬ್ಬಕ್ಕೆ ಮಾಡಿರೋಂಥ ಸ್ವೀಟೆಲ್ಲ ಇತ್ತು, ಅಲ್ಲಿಂದನೇ ತಂದಿದ್ದೆ. ಅನ್ನ ಸಾಂಬಾರು ಮಾಡಿದೆ, ಮತ್ತು ದೇವ್ರ ನೈವೇದ್ಯಕ್ಕೆ ಬಿಸಿ ಅನ್ನ ಶಾವಿಗೆ ಬಸಿದು ಪೂಜೆ ಮಾಡಿದೆ. ನೋಡೋದು ಸಂಜೆ ಟೈಮು, ಎಲ್ಲರ ಮನೆ ಮುಂದೆ ದೀಪ ಅಂಟಿಸಿದ್ದಾರೆ. ದೀಪಗಳ ಹಬ್ಬ ದೀಪಾವಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಬೆಳಕಿನ ಹಬ್ಬ ನಿಮ್ಮೆಲ್ಲರ ಜೀವನದಲ್ಲೂ ಬೆಳಕನ್ನು ತರಲಿ. ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ, ವಿಶ್ ಮಾಡಿದ್ದೀನಿ, ಬಟ್ ಲೇಟಾಗಿ ಈ ವಿಡಿಯೋ ಬರ್ತಾಯಿದೆ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್, ಮತ್ತೆ ಸಿಗೋಣ. ನೋಡಿ ನನ್ನ ಮಗನ, ಮಗನ ಬಿಟ್ಟು ಬರಬೇಕಿನ್ನ ಸೋಮವಾರ. ಓಕೆ, ನೀವೆಲ್ಲ ಹಬ್ಬ ಹೇಗೆ ಆಚರಣೆ ಮಾಡಿದ್ರಿ ಕಾಮೆಂಟ್ಸ್ ಮೂಲಕ ತಿಳಿಸಿ. ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ಹಾಗೆ ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಡೈಲಿ vlog ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ, ಮತ್ತು ಯಾವ ಥರದ ವಿಡಿಯೋ ಹಾಕಬೇಕು ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ವ್ಯೂಸು ತುಂಬಾ ಕಡಿಮೆ ಬರ್ತಾಯಿದೆ, ದಯವಿಟ್ಟು ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಿಳಿಸ್ಬೋದು. ಯಾವ ಥರದ ವಿಡಿಯೋ ಹಾಕಬೇಕು, ರೆಸಿಪಿ ಇರ್ಬೋದು, ಟಿಪ್ಸು, ಮತ್ತು ನಂಗೆ ಗೊತ್ತಿರುವಂಥ ಒಂದಿಷ್ಟು ಮಾಹಿತಿಗಳನ್ನು ಶೇರ್ ಮಾಡ್ತೀನಿ. Thank you, thank you for watching.